ಇವಾಗ ಸಂಖ್ಯಾಶಾಸ್ತ್ರದಲ್ಲಿ ಒಂದರಿಂದ ಮೂವತ್ತೊಂದುವರೆಗೆ ಸಂಖ್ಯೆ ವಿವರಣೆ. ಇವತ್ತು ಎಷ್ಟು ಮಟ್ಟ ಆಗುತ್ತೋ ಅಷ್ಟು ಪ್ರಯತ್ನ ಪಡೋಣ, ಹೋಗೋಣ. ಇಲ್ಲಿ ಒಂಬತ್ತು ಪಾರ್ಟ್ ಮಾಡ್ಕೊಬೇಕು ನೀವು. ಒಂಬತ್ತು ಪಾರ್ಟ್ ಯಾವ ರೀತಿ ಮಾಡ್ಕೊಂಡ್ರೆ ಅಂದ್ರೆ, ಒಂದ ಪಾರ್ಟ್ ಅಂದ್ರೆ ಪರ್ಸನಾಲಿಟಿ ನಂಬರ್ ಒಂದಕ್ಕೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಬರುತ್ತೆ. ಅಂದ್ರೆ ಎರಡನೇ ಪಾರ್ಟ್ ಮಾಡ್ಕೊಬೇಕು ನಿಮ್ ಪರ್ಸನಾಲಿಟಿ ನಂಬರ್ ಟೂದು. ಪರ್ಸನಾಲಿಟಿ ನಂಬರ್ ಒಂದರದ್ದು ಮಾತ್ರ ಹೇಳ್ಕೊಂತ ಬರ್ತೀನಿ. ಹೌದಾ? ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ನಿಮ್ಗೆ ಈಸಿಯಾಗಿ ಅರ್ಥ ಮಾಡ್ಕೊಂಬರುತ್ತೆ, ಕಂಪ್ಯಾರಿಸನ್ ಮಾಡಕ್ ಅನುಕೂಲ ಆಗುತ್ತೆ. ಈ ನಂಬರ್ಗೆ ಆ ನಂಬರ್ಗೆ ಡಿಫ್ರೆನ್ಸ್ ಏನಿದೆ, ಈ ಡೇಟ್ ಅಲ್ಲಿ ಆ ಡೇಟ್ ಅಲ್ಲಿ ಹುಟ್ಟಿದಾಗ ಪರ್ಸನಾಲಿಟಿ ನಂಬರ್ ಒಂದೇ ಆದ್ರೂ ಸಹ behaviour nature is a different ಇರುತ್ತೆ. ಒಂದೇ ಆದ್ರೂ ಸಹ ಸೂರ್ಯ ಒಬ್ಬನೇ ಒನೇ. ದಕ್ಷಿಣಾಯನ ಬಂದಾಗ ಸೂರ್ಯನ ಪ್ರಭಾವ ಬೇರೆ ಇರುತ್ತೆ, ಉತ್ತರಾಯಣ ಹೋದಾಗ ದ ಆ, ಮಕರ ಸಂಕ್ರಾಂತಿಯಿಂದ ಹೋದಾಗ ಉತ್ತರಾಯಣ ಹೋದಕ್ಕ ತನ್ನ ಪ್ರಭಾವ ಶಕ್ತಿ ಬೇರೆ ಇರುತ್ತೆ. ನಮ್ಮ ಸೂರ್ಯ ಒಬ್ಬನೇ. ಅದೇ ರೀತಿಯಲ್ಲಿ ನೆಕ್ಸ್ಟ್ನೇದು ಸಂಖ್ಯೆ ಒಂದು, ಪರ್ಸನಾಲಿಟಿ ನಂಬರ್ ಒಂದು, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು. ಇದನ್ನು ಬರೆಸಿದ ಆದ್ಮೇಲೆ ನಿಮಗೆ ಅದು ಲೋಶ ಗ್ರಿಡ್ ಅನ್ನ ಅದೊಂದು ಯೋಗಗಳನ್ನು ಬರೆಸ್ತೀನಿ. ಕಂಟಿನ್ಯೂ ಬರುತ್ತೆ, ನೋ.